ವೀಕ್ಷಕರೇ ನಮಸ್ಕಾರ. Biggboss ಕನ್ನಡ ಸೀಸನ್ ಹತ್ತರಲ್ಲಿ ಯಾವ ಸ್ಪರ್ಧಿ ಟ್ರೋಫಿಯನ್ನು ಗೆಲ್ತಾರೆ, ಟಾಪ್ ತ್ರೀನಲ್ಲಿ ಯಾವ ಸ್ಪರ್ಧಿ ಇರ್ತಾರೆ ಅನ್ನೋದನ್ನು ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮುಂಚೆ ವೀಕ್ಷಕರೇ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು ವೀಕ್ಷಕರೇ, ಈಗಾಗಲೇ ಟಾಪ್ ಸಿಕ್ಸ್ ಮೆಂಬರ್ಸ್ ಇದ್ದಾರೆ. ಆ ಟಾಪ್ ಸಿಕ್ಸಲ್ಲಿ ಎಲ್ಲರನ್ನೂ ಕೂಡ ಬಿಗ್ ಬಾಸ್ ವೇದಿಕೆಗೆ ನೇರವಾಗಿ ಕರೆಸ್ಕೊಂಡು ಅವ್ರನ್ನ ಮನೆಗೆ ಕಳಿಸ್ತಾರೆ. ಅದರಲ್ಲಿ ಟಾಪ್ ತ್ರೀನಲ್ಲಿ ಬರುವಂತಹ ಸ್ಪರ್ಧಿಗಳಂತಂದರೆ ಅದು Sangeetha ಅವರು ಟಾಪ್ ಒನ್ನಲ್ಲಿರ್ತಾರೆ, drone prathap ಅವರು ಟಾಪ್ ಟೂ ಅಲ್ಲಿರ್ತಾರೆ, ಹಾಗೆ vinay gowda ಅವರು ಟಾಪ್ ತ್ರೀನಲ್ಲಿರ್ತಾರೆ. ಈ ಒಂದು ತ್ರೀ ಮೆಂಬರ್ಸ್ ಕೂಡ ಟಾಪ್ ತ್ರೀನಲ್ಲಿರ್ತಾರೆ. ಹೆಚ್ಚು ಕಮ್ಮಿ ಆದರೆ karthik ಅವರು ಆ ಪ್ಲೇಸಿಗೆ ಬರ್ತಾರೆ, drone prathap ಅವರು ಆಚೆ ಈಚೆ ಹಾಕ್ತಾರೆ, ಅದಂತೂ ಖಂಡಿತ. ಸೊ ಈಗಿರುವಾಗ ಈ ಒಂದು ಸ್ಪರ್ಧೆಗಳಲ್ಲಿ ಯಾವ ಸ್ಪರ್ಧಿ ಈ ಒಂದು ಟ್ರೋಫಿಯನ್ನು ಗೆಲ್ತಾರೆ ಅನ್ನೋದನ್ನು ಹೇಳೋದಾದರೆ ವೀಕ್ಷಕರೇ, ಅತಿ ಹೆಚ್ಚು ಓಟ್ಗಳನ್ನು ಪಡೆದುಕೊಳ್ತಿರುವಂತಹ ಸ್ಪರ್ಧಿ ಇಷ್ಟು ದಿನ drone prathap ಅವರಾಗಿದ್ದರು. ಇವಾಗ Sangeetha, ಕೆಲವು ದಿನಗಳ ಹಿಂದೆ Sangeetha ಅವರ ಹೆಸರು ಜಾಸ್ತಿ ಕೇಳ್ತಾ ಇತ್ತು. Sangeetha ಅವರ ಆ ಕಮೆಂಟ್ಗಳು ನೋಡಿದ್ರೆ ಸುರಿಮಳೆನೇ ಇತ್ತು. ಸೊ ಈಗಿರುವಾಗ Sangeetha ಅವರೇ ಗೆಲ್ತಾರೆ ಅಂತ ನಾವು ಕೂಡ ಅಂದ್ಕೊಂಡಿದ್ವಿ. ಆದರೆ Sangeetha ಅವರ ಒಂದು ಈ ಒಂದು ವಾರದಲ್ಲಿ, ಈ ಒಂದು ಏನು ಫಿನಾಲೆ ವಾರ ಇದೆ, ಈ ವಾರದಲ್ಲಿ Sangeetha ಅವರ ಹೆಸರು ತುಂಬ ಕಡಿಮೆ ಕೇಳ್ತಾ ಇದೆ. ಹಾಗೆ drone prathap ಅವರ ಹೆಸರು ಕೂಡ ತುಂಬ ಕಡಿಮೆ ಕೇಳ್ತಾ ಇದೆ. ಅತಿ ಕಡಿಮೆ ಕಮೆಂಟ್ಸ್ಗಳು ಬರ್ತಾ ಇದೆ, ಅತಿ ಕಡಿಮೆ ವೋಟ್ಗಳು ಬರ್ತಾ ಇದೆ. ಸದ್ಯ ಈ ಒಂದು ವಾರದಲ್ಲಿ vinay gowda ಅವರಿಗೆ ಫುಲ್ ಪಾಸಿಟಿವ್ ಆಗಿ ಟರ್ನ್ ಆಗಿದೆ ಅಂತ ಅನ್ಕೊಳ್ತೀನಿ. ಸೊ ಹಾಗಾಗಿ ಎಲ್ಲರೂ ಕೂಡ vinay gowda ಅವರಿಗೆ ವೋಟ್ ಮಾಡ್ತಾ ಇದ್ದಾರೆ. vinay gowda ಅವರ ಪ್ರಮೋಷನ್ ಜಾಸ್ತಿ ಆಗ್ತಾ ಇದೆ. ಹಾಗೆ drone prathap ಅವರ ಪ್ರಮೋಷನ್ ತುಂಬ ಕಡಿಮೆ ಆಗಿದೆ. ಸೊ vinay gowda ಅವರ ಫ್ಯಾಮಿಲಿ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಇಡೀ ಕನ್ನಡ ಇಂಡಸ್ಟ್ರಿ vinay gowda ಅವರಿಗೆ ಸಪೋರ್ಟ್ ಮಾಡ್ತಾ ಇದೆ, Sangeetha ಅವ್ರಿಗೂ ಸಪೋರ್ಟ್ ಮಾಡ್ತಾ ಇದೆ. ಅದರಲ್ಲಿ ಸಪೋರ್ಟ್ ಇಲ್ಲದೆ ಇರುವಂತಹ ವ್ಯಕ್ತಿಗಳಂತಂದ್ರೆ ಅದು drone prathap ಹಾಗೆ karthik ಅವರು. ಅತಿ ಹೆಚ್ಚು ಸಪೋರ್ಟ್ಗಳು ಬರ್ತಾ ಇರೋದು vinay gowda ಅವರಿಗೆ. ಹಾಗಾಗಿ ಈ ಒಂದು ಟ್ರೋಫಿಯನ್ನ ಸದ್ಯ vinay gowda ಅವರು ಗೆಲ್ತಾರೆ ಅಂತ ಎಲ್ಲ ಒಂದು ಕಮೆಂಟು ಹಾಗೆ ಒಂದು ಪ್ರಮೋಷನ್ಸ್ ವಿಡಿಯೋಸು ಮತ್ತು ವೋಟಿಂಗ್ ರಿಸಲ್ಟನ್ನು ನೋಡಿದ್ರೆ vinay gowda ಅವರೇ ಈ ಒಂದು ಟ್ರೋಫಿಯನ್ನು ಗೆಲ್ತಾರೆ ಅಂತ ನನಗನ್ನಿಸ್ತದೆ. ನಿಮ್ಮ ಪ್ರಕಾರ ಯಾವ ಸ್ಪರ್ಧಿ ಈ ಒಂದು ಟ್ರೋಫಿಯನ್ನು ಗೆಲ್ಲಬೇಕು ಅನ್ನೋದನ್ನು ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.